ನಮ್ಮೊಳಗಿರುವಂಥ ರಾಕ್ಷಸ ಹಾಗೂ ಕಾಡು ಈ ಕಥೆಯನ್ನು ಹೆಣೆದಿರೋದು ಹೇಗೆ, ಈ ಸಿನಿಮಾದಲ್ಲಿ ಬ್ಯೂಟಿಫುಲ್ ಆಗಿ ಒಂದು ಕಥೆಯನ್ನು ತಂದಿರೋದು ಹೇಗೆ, ಈ ಜರ್ನಿ ಹೇಗೆ ಹಾಗೂ ಟ್ರೈಲರ್ ಯಾವ ರೀತಿ ಇದೆ ಅದನ್ನೆಲ್ಲ ಜೊತೆಯಾಗಿ ನೋಡೋಣ. ಮತ್ತೊಮ್ಮೆ ಗ್ರೀನ್ ಸಿನಿಮಾದ ಟ್ರೈಲರ್ ಲಾಂಚ್ ಇವೆಂಟ್ಗೆ ಎಲ್ರಿಗೂ ಪ್ರೀತಿಯ ಸ್ವಾಗತ.
ಆ್ಯಂಡ್ ರಾಜ್ ವಿಜಯ್ ಅವರು ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಸಿನಿಮಾ ಗ್ರೀನ್ ಅಂತ, ಗ್ರೀನ್ ಅಂದ ತಕ್ಷಣ ಒಂದು ಫ್ರೆಶ್ನೆಸ್ ಇದೆ. ಸೊ ಟ್ರೈಲರ್ ಲಾಂಚ್ ಮಾಡ್ತಾ ಇದ್ದೀನಿ. So all the best for the entire team of Green. Good luck.
ಈ ಕಾಡೊಳಗಡೆ ನಡೆದಿರೋ ಪ್ರತಿಯೊಬ್ಬರ ಕಥೆನೂ ಅಮಾನುಷ.
ರಾಜ್ ವಿಜಯ್ ಅವರು ಮೊದಲ ಸಿನಿಮಾ ನಿರ್ದೇಶಕರಾಗಿ ಬಹುಶಃ ವಿ ಎಫ್ ಎಕ್ಸ್ ಮಾಡ್ತಾ ಮಾಡ್ತಾ ಎರಡು ಸಾವಿರದ ಹನ್ನೆರಡರಲ್ಲಿ ಕಂಡಂಥ ಕನಸು ಬೆಳ್ಳಿ ಪರದೆ ಮೇಲೆ ನಿರ್ದೇಶನ ರಾಜ್ ವಿಜಯ್ ಅಂತ ಕಾಣಿಸ್ಕೋಬೇಕು ಅಂತ ಈ ಸಿನಿಮಾದ ಮೂಲಕ ನನಸಾಗ್ತದೆ ಸರ್.
ಅದೇ ನಾವೇ ಹೇಳ್ತಿರ್ತೀವಲ್ಲ, ಕನ್ನಡದಲ್ಲಿ ಕಂಟೆಂಟ್ ಸಿನಿಮಾ ಬೇಕು, ಅದು ಬೇಕು, ಇದು ಬೇಕು ಅಂತ. ಅದೇ ಥರನೇ ನಾನು ಅದೇ ಥರ ವಿಶ್ ಮಾಡಿಕೊಂಡು ಆ ಕಡೆ ಆಡಿಯನ್ಸ್ ಸೈಡಲ್ಲಿ ಇಂದ ನಿಂತ ನಿಂತ್ಕೊಂಡು ನೋಡಿದಾಗ ನನಗೆ ಎವ್ರಿ ಸಿನಿಮಾಗಳಲ್ಲೂ ನಾನು ಎಕ್ಸ್ಪೆಕ್ಟ್ ಏನೋ ಮಾಡ್ತಿದ್ದೆ, ಬಟ್ ಅದು ಸಿನಿಮಾದಲ್ಲಿ ಲೈಕ್ ಅದೇ ಹೇಳ್ದಂಗೆ every time I expect something and I want to the cinema, but ಅದು ಬೇರೆ ಥರನೇ ಕಾಣಿಸ್ತಾ ಇರುತ್ತೆ.
ಫಸ್ಟು ರಾಜ್ ವಿಜಯ್ ಅವ್ರು ಬಂದು ಈ ಕತೆ ಹೇಳಿದ ತಕ್ಷಣ ನನಗೆ ಆ್ಯಕ್ಚುಲಿ ನಾನೇ ಒಂದು ಇಪ್ಪತ್ತು ನಿಮಿಷ ಬ್ಲ್ಯಾಂಕ್ ಆಗಿದ್ದೆ. ಸರಿ, ಈ ಕತೆ ಹೇಳ್ಬಿಟ್ರು, ಇದು ಹೆಂಗೆ ಎಕ್ಸಿಕ್ಯೂಟ್ ಮಾಡೋದು ಏನು ಅಂತ. ಆಮೇಲೆ ಅವ್ರ ಬಡ್ಜೆಟ್ಟು ಎಲ್ಲ ಫುಲ್ಲು ಕ್ಯಾಲ್ಕುಲೇಟ್ ಮಾಡಿ, ಸರಿ okay, it's a big challenge, ನಾವು ಮಾಡೋಣ, ಯಾಕೆ ಮಾಡಬಾರ್ದು ಅಂತೇಳಿ ಸ್ಟಾರ್ಟ್ ಮಾಡಿದ್ವಿ.